ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾ ಇವತ್ತು ಗ್ರ್ಯಾಂಡಾಗಿ ರಿಂಗ್ ಬೀಡ್ಸ್ ಯೂಸ್ ಮಾಡಿ ಬೇಬಿ ಕುಚ್ಚು ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಿಮಗೆ ಕ್ರೋಶ ಡಿಸೈನ್ ಬರಲ್ಲ ಅಂದರೆ ಈ ರೀತಿ ರಿಂಗ್ ಬೀಡ್ಸ್ ಯೂಸ್ ಮಾಡಿ ಬೇಬಿ ಕುಚ್ಚು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾವೆ ರೇಷ್ಮೆ ಸೀರೆಗೆ. ಬೇಬಿ ಕುಚ್ಚು ಹಾಕೋಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಗಮ್ ತೊಗೊಂಡಿನಿ, ರಿಂಗ್ ಬಿಡ್ಸ್ ತೊಗೊಂಡಿನಿ. ಯಾವ ಶೇಪ್ ಬೇಕೋ ತೊಗೊಳ್ಳಿ. ರಿಂಗ್ ಬಿಡ್ಸ್ನಾಗ ಬೇರೆ ಬೇರೆ ಶೇಪ್ ಬರುತ್ತೆ. ನಾನು ಈ ಶೇಪಲ್ಲಿ ತೊಗೊಂಡಿನಿ. ಇಲ್ಲಿ ಕತ್ರಿ ತೊಗೊಂಡಿನಿ, ಜರಿ ಥ್ರೆಡ್ಡು, ದಾರ ಎರಡು ತೊಗೊಂಡಿನಿ. ಬೇರೆ ಬೇರೆ ಕಲರ್ ತೊಗೋಬೇಕು. ನಿಮ್ಮ ಸೀರೆ ಯಾವ ಕಲರ್ ಐತಿ ಆ ಕಲರ್ ಎರಡು ಕಲರ್ ತೊಗೊಳ್ಳಿ. ಇವಾಗ ದಾರ ರೆಡಿ ಮಾಡ್ಕೋಬೇಕು, ಅಂದರೆ ದಾರ ಸುತ್ತಿ ರೆಡಿ ಮಾಡಬೇಕು. ಇಲ್ಲಿ ನೋಡಿ, ಒಂದು ಬುಕ್ ತೊಗೊಂಡಿನಿ. ಬುಕ್ ಮೇಲೆ ದಾರ ಸುತ್ಕೋತೀನಿ. ಎರಡು ಕಲರ್ ದಾರ ತೊಗೊಂಡಿನಿ. ನಿಮ್ಗೆ ಎಷ್ಟು ಎಳೆ ಬೇಕು ಅಷ್ಟು ಎಳೆ ಬುಕ್ ಮೇಲೆ ಸುತ್ಕೋಬೇಕು. ದಪ್ಪ ಬೇಕಂದರೆ 100 ಎಳೆ ಸುತ್ಕೊಳ್ಳಿ, ಸ್ವಲ್ಪ ಮೀಡಿಯಮಾಗಿ ಬೇಕಂದರೆ 60 ಎಳೆ ದಾರ ಸುತ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ಕೈಯಲ್ಲಿ ದಾರ ಹಿಡ್ಕೊಂಡಿನಿ, ಈ ರೀತಿ ಸುತ್ಕೋತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ತುಂಬ ಈಜಿ ಐತಿ ಬೇಬಿ ಕುಚ್ಚು ಹಾಕಬೇಕಂದ್ರೆ. ನೋಡಿ, ಈ ರೀತಿ 60 ಎಳೆ ದಾರ ಸುತ್ಕೋತೀನಿ. ರಿಂಗ್ ಬೀಡ್ಸ್ ಹಾಕಿ ಹಾಕೋ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ನೋಡಿ, ಈ ಥರ ಸುತ್ಕೋಬೇಕು ದಾರಾನ. 60 ಎಳೆ ಸುತ್ಕೋತೀನಿ. ಇಲ್ಲಿ ನೋಡಿ, 60 ಎಳೆ ದಾರ ಸುತ್ಕೊಂಡಿನಿ. ಇವಾಗ ನೋಡಿ, ಒಂದು ಕೈಯಲ್ಲಿ ಹಿಡ್ಕೋತೀನಿ, ಒಂದು ಕತ್ರಿ ತಗೊಂಡು ಕಟ್ ಮಾಡ್ಕೋತೀನಿ. ನೋಡಿ, ಒಂದು ಕೈಯಲ್ಲಿ ಹಿಡ್ಕೋಬೇಕು. ಇವಾಗ ನೋಡಿ, ಎರಡು ಸೇರಿ ಒಂದು ಮಾಡ್ಕೋತೀನಿ. ಎರಡು ಸೇರಿ ಒಂದು ಮಾಡ್ಕೋತೀನಿ. ಇವಾಗ ನೋಡಿ, ಈ ರೀತಿ ಅಲ್ಲಿ ಹಿಡ್ಕೋಬೇಕು, ಸೆಂಟ್ರ್ ಹಿಡ್ಕೋಬೇಕು. ಇವಾಗ ಎರಡು ಸೇರಿ ಹಿಡ್ಕೊಂಡು ಅಲ್ಲಿ ಕಟ್ ಮಾಡ್ಕೋತೀನಿ. ಇಲ್ಲಿ ಕಟ್ ಮಾಡಿ ಗಮ್ ಹಾಕೋಬೇಕು. ನೋಡಿ, ಇಲ್ಲಿ ಗಮ್ ಹಾಕ್ತಾಯಿದ್ದೀನಿ. ನೀವು ಗಮ್ ಹಾಕಲ್ಲ ಅಂದರೆ ಸೂಜಿ ಒಳಗೆ ಕೂಡ ಹಾಕ್ಕೊಂಡು ಕುಚ್ಚು ಹಾಕೋಬೋದು. ನಾನು ಇಲ್ಲಿ ಗಮ್ ಹಾಕ್ತಾಯಿದ್ದೀನಿ. ನೀವು ಗಮ್ ಹಾಕಲ್ಲ ಅಂದರೆ ಸೂಜಿ ಒಳಗೆ ಹಾಕ್ಕೊಳ್ಳಿ ದಾರ. ಈ ಕುಚ್ಚು ಕಟ್ಟೋಕ್ಕೆ ದಪ್ಪ ಸೂಜಿ ಸಿಗುತ್ತೆ, 60 ದಾರ ಆರಾಮಾಗಿ ಹೋಗುತ್ತೆ, ಅದು ಕೂಡ ಹಾಕ್ಕೊಳ್ಳಿ. ನಾನು ಈ ರೀತಿ ಮಾಡಿ ಹಾಕ್ತೀನಿ ಯಾವಾಗಲೂ ಅಷ್ಟೇ, ಬೇಗ ಬೇಗ ಆಗುತ್ತೆ. ಈ ರೀತಿ ರೆಡಿ ಮಾಡಿ ಇಡಬೇಕು ದಾರಾನ. ಈ ಥರ ಗಮ್ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು, ಅಂದರೆ ಗಟ್ಟಿ ಆಗುತ್ತಲ್ಲ, ಸ್ವಲ್ಪ ಆರಿದ್ರೆ ಗಟ್ಟಿ ಆಗುತ್ತಾವ. ಇವಾಗ ನೋಡಿ, ಕುಚ್ಚು ಕಟ್ತಾಯಿದ್ದೀನಿ. ಇಲ್ಲಿ ನೋಡಿ, ಎರಡು ಕಲರ್ ದಾರ ಸುತ್ಕೊಂಡಿನಿ. ನೀವು ಸೀರೆ ಯಾವ ಕಲರ್ ಐತಿ ಅದು ಕಲರ್ ಎರಡು ಕಲರ್ ತೊಗೊಳ್ಳಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿನಿ. ಇವಾಗ ನೋಡಿ, ಕ್ರೋಶ ನೀಡಲ್ ತೊಗೊಂಡು ಇಲ್ಲಿ ಹೋಲ್ ಹಾಕ್ತೀನಿ. ನಾನು ಸೂಜಿ ಯೂಸ್ ಮಾಡ್ತಾಯಿಲ್ಲ, ಕ್ರೋಶ ನೀಡಲ್ದೆ ಹೋಲ್ ಹಾಕೋತೀನಿ. ನೀವು ಈ ರೀತಿ ಗಮ್ ಹಾಕಿ ರೆಡಿ ಮಾಡಬೇಕಂದ್ರೆ ಸೂಜಿ ತೊಗೊಂಡು ಹೋಲ್ ಹಾಕ್ಕೋಬೇಕು. ಇಲ್ಲ ನೀವು ಸೂಜಿಯಿಂದ ಕಟ್ಕೋಬೇಕಂದ್ರೆ ಸೂಜಿಯಿಂದ ಡೈರೆಕ್ಟ್ ಹೋಲ್ ಹಾಕಿ ದಾರ ಎಳ್ಕೋಬೇಕು. ಇಲ್ಲಿ ನೋಡಿ, ದಾರ ತೊಗೊಂಡಿನಲ್ಲ, ರಿಂಗ್ ಬಿಡಿಸು ಅಂತ ತೊಗೋತೀನಿ.
ಆ ದಾರ ಒಳಗೆ ರಿಂಗ್ ಬಿಡ್ಸ್ ಸೇರಿಸ್ಕೊತೀನಿ. ನೋಡಿ, ಈ ರೀತಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಇವಾಗ ಹೋಲ್ ಮಾಡ್ದೆಲ್ಲ ಅದ್ರೊಳಗೆ ಹಾಕೋತೀನಿ. ದಾರಾನ ಹಾಕಿ ಎಳ್ಕೊತೀನಿ. ಕರೆಕ್ಟಾಗಿ ನೋಡಿ, ತುಂಬ ಈಜಿ ಐತಿ ಡಿಸೈನು. ನೋಡಿ, ಎಳ್ಕೋಬೇಕು. ಸ್ವಲ್ಪ ಗಟ್ಟಿ ಆಗಿಬಿಟ್ರೆ ಹೋಗುತ್ತೆ. ಈ ರೀತಿ ಎಳ್ಕೋಬೇಕು, ಬಿಡಿಸಿ ಹಿಡ್ಕೋಬೇಕು. ಬಿಡಿಸು ಮ್ಯಾಲೆ ಹಾಕಿ ಹಿಂಗೆ ಹಿಡ್ಕೋಬೇಕು, ಎಳ್ಕೋಬೇಕು ದಾರಾನ. ನೋಡಿ, ಈ ರೀತಿ ಹಾಕೋಬೇಕು. ಒಂದು ಕೈಯಲ್ಲಿ ಬಿಡಿಸಿ ಹಿಡ್ಕೊಳ್ಳಿ. ನೋಡಿ, ಈ ರೀತಿ ಹಿಡ್ಕೊಂಡು ಅಲ್ಲಿ ಗಂಟು ಕಟ್ಕೋಬೇಕು. ನೋಡಿ, ಈ ರೀತಿ ಹಿಡ್ಕೊಂಡಿನಿ. ಇವಾಗ ಗಂಟು ಕಟ್ಕೋತೀನಿ. ಇಲ್ಲಿ ನೋಡಿ, ಜರಿ ಥ್ರೆಡ್ ತೊಗೋತಾ ಇದ್ದೀನಿ. ಇವಾಗ ಜರಿ ಥ್ರೆಡ್ ತೊಗೊಂಡು ಗಂಟು ಕಟ್ಕೋತೀನಿ. ನಾನು ಯಾವಾಗಲೂ ಅಷ್ಟೇ ಹೀಗೆ ಗಂಟು ಕಟ್ಕೋತೀನಿ. ನಾನು ಸೂಜಿ ಒಳಗೆ ಹಾಕಿ ಗಂಟು ಕಟ್ಟಲ್ಲ, ಹೀಗೆ ಸುತ್ತ ಹಾಕಿಬಿಟ್ಟು ಆಮೇಲೆ ಗಂಟು ಕಟ್ಕೋತೀನಿ. ಬಿಡಿಸಿ ನೋಡಿ ಮೇಲೆ ಐತಿ. ಇವಾಗ ಗಂಟು ಕಟ್ಟಿದ ಮೇಲೆ ಕೆಳಗೆ ಮಾಡ್ಕೋತೀನಿ. ನೋಡಿ, ಉಲ್ಟಾ ಸೈಡ್ ಕುಚ್ಚು ಉಲ್ಟಾ ಸೈಡು ಗಂಟು ಕಟ್ತಾಯಿದ್ದೀನಿ. ನೋಡಿ, ಗಂಟು ಕಟ್ಟಿದ್ದೀನಿ. ಇವಾಗ ನೋಡಿ, ಬಿಡಿಸು ತೆಳಗೆ ಹಾಕೋತೀನಿ. ನೋಡಿ, ಈ ರೀತಿ ಬರುತ್ತೆ. ತುಂಬ ಈಜಿ ಐತಿ. ಬೇಬಿ ಕುಚ್ಚು ಹಾಕೊಡ್ತಿಲ್ಲ, ಬರೀ ಬಿಡ್ಸ್ ಹಾಕಿ ಕಟ್ಕೋಬೋದು. ನೋಡಿ, ಇಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಸ್ವಲ್ಪ ಉದ್ದಾಗಿ ಕಟ್ ಮಾಡ್ಕೋಬೇಕು. ರಿಂಗ್ ಬಿಡ್ಸ್ ತಳಗ ಸ್ವಲ್ಪ ಕುಚ್ಚು ಕಾಣಿಸ್ಬೇಕು, ಅದಕ್ಕೆ ಸ್ವಲ್ಪ ಒಂಚೂರು ಉದ್ದ ಕಟ್ ಮಾಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬಂದೈತಿ ಡಿಸೈನು. ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ಈಜಿ ಐತಿ ಹಾಕೋದು. ನೋಡಿ, ಇನ್ನೂ ಒಂದು ಕುಚ್ಚು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಇನ್ನೊಂದು ಹೋಲ್ ಹಾಕ್ಕೋತೀನಿ. ನಿಮಗೆ ಜಾಸ್ತಿ ಗ್ಯಾಪ್ ಬೇಕಂದರೆ ಜಾಸ್ತಿ ಗ್ಯಾಪ್ ಬಿಡ್ಕೊಳ್ಳಿ. ನಾನು ಅಷ್ಟೇನು ಬಿಡ್ತಾಯಿಲ್ಲ, ಸ್ವಲ್ಪ ಹತ್ರ ಹತ್ರ ಕಟ್ತಾಯಿದ್ದೀನಿ. ಇವಾಗ ನೋಡಿ, ದಾರ ತಗೊಂಡಿದ್ದೆಲ್ಲ ಅದ್ರೊಳಗೆ ಬಿಡಿಸಿ ಸೇರಿಸ್ಕೊತೀನಿ. ನೋಡಿ, ಈ ರೀತಿ ಸೇರಿಸ್ಕೊಂಡು ಆ ಹೋಲ್ ಹಾಕಿದ್ದೆಲ್ಲ ಅದ್ರೊಳಗೆ ದಾರ ಹಾಕೋತೀನಿ. ತುಂಬ ಈಜಿ ಐತಿ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಹಾಕೋಬೇಕು. ಹಾಕ್ಕೊಂಡು ತೆಳಗೆ ಎಳ್ಕೋಬೇಕು. ನೋಡಿ, ಈ ರೀತಿ ಎಳ್ಕೋಬೇಕು, ಬಿಡಿಸ್ ಮೇಲೆ ಬರಬೇಕು. ರಿಂಗ್ ಬಿಡಿಸು ಬೇರೆ ಬೇರೆ ಶೇಪಲ್ಲಿ ಸಿಗುತ್ತೆ. ನಿಮಗೆ ಯಾವ ಶೇಪ್ ಇಷ್ಟ ಆ ಶೇಪಲ್ಲಿ ತಗೊಳ್ಳಿ. ನೋಡಿ, ಈ ಥರ ಹಿಡ್ಕೊಂಡು ನೀಟಾಗಿ ಹಿಡ್ಕೋಬೇಕು. ನೀಟಾಗಿ ಹಿಡ್ಕೊಂಡು ಗಂಟು ಕಟ್ಕೋತೀನಿ. ನೀವು ಬೇಕಂದರೆ ಗಂಟು ಕಟ್ಟೋ ಟೈಮಲ್ಲಿ ಸೂಜಿಯಲ್ಲಿ ಜರಿ ಥ್ರೆಡ್ ಹಾಕಿ ಗಂಟು ಕಟ್ಕೊಳ್ಳಿ. ನಾನು ಹಾಗೆ ಕಟ್ಕೊಡ್ತೀನಿ. ನೋಡಿ, ಬಿಡು ಮೇಲೆ ಇರಬೇಕು. ಈ ರೀತಿ ಸ್ವಲ್ಪ ಜರಿ ಥ್ರೆಡ್ ಕಟ್ ಮಾಡಿ ತಗೊಂಡಿನಿ. ಇವಾಗ ಸುತ್ತ ಹಾಕಿ ಗಂಟು ಕಟ್ಕೋತೀನಿ. ಬೇಗ ಬೇಗ ಹಾಕೋಬೋದು, ತುಂಬ ಬೇಗ ಆಗುತ್ತೆ.
ಫಾಸ್ಟಲ್ಲಿ ಹಾಕೋಬೇಕು. ನೋಡಿ, ಈ ರೀತಿ ಗಂಟು ಕಟ್ಟಿದ್ದೀನಿ, ಉಲ್ಟಾ ಸೈಡ್ ಗಂಟು ಕಟ್ಟಿದ್ದೀನಿ, 3 ಗಂಟು ಕಟ್ಟಿದ್ದೀನಿ. ಇವಾಗ ಕಟ್ ಮಾಡ್ಕೋತೀನಿ. ಬಿಡಿಸು ತೆಳಗೆ ಮಾಡಿ ನೋಡಿ, ಈ ರೀತಿ ತೆಳಗೆ ಬಂದುಬಿಡ್ತಾವ. ಇವಾಗ ಕರೆಕ್ಟಾಗಿ ನೋಡಿ ಕಟ್ ಮಾಡ್ಕೋಬೇಕು. ನೀವು ಇನ್ನೂ ಉದ್ದ ಬೇಕಂದರೆ ಇನ್ನೂ ಉದ್ದ ಕಟ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಸ್ವಲ್ಪ ಉದ್ದ ಬೇಕಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದೈತೆ ನೋಡಿ, ಈಜಿ ಐತಿ ನೋಡಿ, ಈ ರೀತಿ ಬರುತ್ತೆ. ಬಿಡ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ನೋಡಿ. ಈಜಿ ಐತಿ ಫ್ರೆಂಡ್, ನೀವು ಕೂಡ ಟ್ರೈ ಮಾಡಿ ನೋಡಿ. ನೀವು ಬಿಡ್ಸ್ ಮ್ಯಾಲೆ ಬೇಕಂದರೆ ನೋಡಿ ಈ ರೀತಿ ಹಾಕಿ ಮೇಲೆ ಟಿಚ್ ಮಾಡಬೇಕು, ದಾರ ತಗೊಂಡು ಟಿಚ್ ಹಾಕೋಬೇಕು. ಬೇಡ ಅಂದರೆ ತಳಗೆ ಹಾಕ್ಕೊಳ್ಳಿ, ತಳಗೆ ಹಾಕಿದ್ರೆ ಚೆನ್ನಾಗಿ ಲುಕ್ ಕೊಡುತ್ತೆ ನೋಡಿ. ಈ ರೀತಿ ಹಾಕೊಂಡ್ರೆ ಚೆನ್ನಾಗಿ ಲುಕ್ ಕೊಡುತ್ತೆ. ನಾನು ಎಲ್ಲ ಕುಚ್ಚು ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾವೆ ನೋಡಿ. ನೋಡಿ ಎಲ್ಲ ಕುಚ್ಚು ಹಾಕಿದ್ದೀನಿ, ಎಷ್ಟು ನೀಟಾಗಿ ಬಂದೈತೆ ನೋಡಿ. 3 3 ಕಲರ್ ಹಾಕಿದ್ದೀನಿ, ಒಂದೇ ಕಲರ್ 3 3 ಕುಚ್ಚು ಹಾಕಿದ್ದೀನಿ. ನೀವು ಬೇಕಂದರೆ ಒಂದೇ ಕಲರ್ 5 ಕುಚ್ಚು ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿ ಲುಕ್ ಕೊಡುತ್ತೆ. ನಾನು 3 3 ಹಾಕಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಬಂದೈತಿ. ಕಮೆಂಟ್ ಮಾಡಿ ತಿಳಿಸಿ, ಹಾಕಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇಡುವೆ ಎಲ್ಲೆಲ್ಲಿ ಮಾಡ್ತೀನಿ. ಎಲ್ಲರಿಗೂ ಬಾಯ್.